ಕಿಟಕಿ ಬಳಿ ನಿಂತು ಆಚೆ ನೋಡುತ್ತಾ ಕಣ್ಣು ತುಂಬಿಕೊಂಡವಳನ್ನು ಅಪ್ಪಿಕೊಂಡ ಕಾರ್ತಿ, ಯಾಕೆ ಏನಾಯಿತು, ಅಳ್ತಾ ಇದ್ದೀಯಾ ಅಂದ ಅವಳ ಕಣ್ಣೀರು ನೋಡಿ. ಅವಳೇನು ಹೇಳದೇ ಇದ್ದಾಗ ತನ್ನ ಕಡೆ ತಿರುಗಿಸಿಕೊಂಡ. ಅವಳನ್ನು ಗಲ್ಲ ಹಿಡಿದು ಮೇಲೆತ್ತಿ ಕಣ್ಣೀರು ಒರೆಸುತ್ತಾ, ಏನಾಯಿತು ಕೀರ್ತಿ ಅಂದಾಗ, ಪಾಪ ಇಬ್ಬನಿ, ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳಿಯದೆ ಅವಳ ಜೊತೆ ತುಂಬ ಕೆಟ್ಟದಾಗಿ ನಡ್ಕೊಂಡೆ, ಅದು ಅವಳ ಫ್ರೆಂಡಾಗಿ. ನನಗೆ ನಾನು ಆಡಿರೋ ಮಾತು ನೆನೆಸಿಕೊಂಡರೆ ತುಂಬ ಬೇಜಾರಾಗುತ್ತೆ ಕಾರ್ತಿ. ಹೋಗ್ಲಿ ಬಿಡು, ಇನ್ಮುಂದೆ ಹಾಗೆಲ್ಲ ಮಾತಾಡಬೇಡ. ನನ್ನ ತಂಗಿ ನಿನ್ನ ಮೇಲೆ ಯಾವ ಕೋಪನೂ ಇಟ್ಕೊಂಡಿಲ್ಲ, ಅದೇ ನನಗೆ ತುಂಬ ಹಿಂಸೆ ಆಗ್ತಿರೋದು. ನನಗೆ ಅವಳ ಕ್ಷಮೆ ಬೇಗ ಸಿಕ್ತು. ಅವಳಿಗೆ ಅಂದ ಮಾತಿಗೆ ನಾನು ಇನ್ನೂ ಸ್ವಲ್ಪ ಪಶ್ಚಾತ್ತಾಪ ಪಡಬೇಕಿತ್ತು. ಬಿಡು ಕೀರ್ತಿ, ಅವಳೇ ಸರಿಯಾಗಿದ್ದಾಳೆ, ನೀನು ಯಾಕೆ ಅದನ್ನೆಲ್ಲ ಯೋಚಿಸ್ತೀಯ? ಅಂತೂ ನನ್ನ ಪುಟ್ಟಮ್ಮಗೆ ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಗಂಡ ಸಿಕ್ಕಿದ, ನನಗೆ ಅದೇ ಸಮಾಧಾನ, ಖುಷಿ. ಗೊತ್ತಾ ಅದೆಷ್ಟು ಪ್ರೀತಿ ಮಾಡ್ತಾರೆ ವಿರಾಟ್. ನನ್ನ ತಂಗಿ ನಿಜವಾಗ್ಲೂ ಅದೃಷ್ಟವಂತೆ. ಹೌದು ಕಾರ್ತಿ, ನಾನು ಚಿರು ಅಣ್ಣನ ಮೇಲಿನ ಪ್ರೀತಿಯಿಂದ ಅವಳನ್ನು ವಿರಾಟ್ನಿಂದ ದೂರ ಮಾಡೋಕ್ಕೆ ನೋಡಿದೆ. ಆದರೆ ಅವರಿಬ್ಬರ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿತ್ತು, ಅವರು ದೂರ ಆಗಲಿಲ್ಲ. ಇನ್ಮುಂದೆ ಇದೇ ಥರ ಖುಷಿಯಿಂದ ಇಬ್ಬರು ಜೀವನ ಪೂರ್ತಿ ಇದ್ದು ಬಿಡಲಿ. ಹ್ಞೂ ಅಂದು ಅವಳನ್ನು ಅಪ್ಪಿಕೊಂಡವನೇ, ನಿನ್ನ ಫ್ರೆಂಡ್ ಇನ್ನೂ ಜಾಸ್ತಿ ಖುಷಿಯಾಗಿರಬೇಕು, ನಿನ್ನ ಮನಸ್ಸು ಮಾಡಿದರೆ ನಾನೇನು ಮಾಡಬೇಕು? ಅವಳಿಗೆ ಅಳಿಯ ಅಂತೆ ಕೊಟ್ಟು ಬಿಡೋಣ, ಆವಾಗ ಜಾಸ್ತಿ ಖುಷಿಯಾಗ್ತಾಳೆ ಅಂದಾಗ ಅವನೆದೆಗೆ ಎರಡು ಕೈಯಿಂದ ಹಗುರವಾಗಿ ಏಟು ಕೊಟ್ಟವಳನ್ನು ತಬ್ಬಿಕೊಂಡು ದೀಪ ಆರಿಸಿದ ಕಾರ್ತಿ. ಎಷ್ಟೇ ಆದರೂ ಪ್ರೀತಿಸಿ ಮದುವೆ ಆದವಳು, ತನಗಾಗಿ ತನ್ನ ಮನೆಯವರನ್ನು ಬಿಟ್ಟು ಬಂದಿದ್ದಾಳೆ. ಆದರೆ ಅವಳ ತಪ್ಪುಗಳನ್ನು ಕ್ಷಮಿಸಿ ಅವಳನ್ನು ಒಪ್ಪಿಕೊಂಡಿದ್ದ ಕಾರ್ತಿ. ಅವನಿಗೂ ಅವಳನ್ನು ದೂರ ಮಾಡಿ ಇರಲು ಆಗದು. ಚಿರು ಎದೆ ಮೇಲೆ ತಲೆ ಇಟ್ಟು ಮಲಗಿದ್ದ ಇಂಚರ, ನಿಮಗೆ ಇಬ್ಬನಿ ವಿರಾಟ್ ಲವ್ ಸ್ಟೋರಿ ಕೇಳಿ ಏನನ್ನಿಸ್ತು ಅಂದಳು. ಇಬ್ಬರು ಒಬ್ಬರಿಗೊಬ್ಬರು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ, ಅದನ್ನು ನೋಡಿದ್ರೇನೆ ಹೇಳ್ಬಹುದು. ಇನ್ನು ಈ ಥರ ಎಲ್ಲ ಕೇಳಿದರೆ ಅವರು ಪ್ರೀತಿಯ ಆಳ ತಿಳಿಯುತ್ತೆ. ನಿಮಗೆ ಬೇಜಾರಾಯ್ತಾ? ಯಾಕೆ? ಇಬ್ಬನಿ ಪ್ರೀತಿ ವಿಷಯಕ್ಕೆ. ಇಂಚರ, ನಾನು ಅವರಿಗೆ ಫಸ್ಟ್ ಟೈಮ್ ಪ್ರಪೋಸ್ ಮಾಡಿದಾಗ ಅವರ ಪ್ರೀತಿ ವಿಷಯ ಹೇಳಿದರು, ಯಾರನ್ನ ಲವ್ ಮಾಡ್ತಿದ್ದೀನಿ ಅಂತ. ಅವತ್ತಿಂದ ನಾನು ಅವರಿಗೆ ಅವರ ಪ್ರೀತಿ ಸಿಗಲಿ ಅಂತಾನೆ ಬೇಡಿಕೊಂಡಿದ್ದು. ಯಾಕಂದರೆ ಪ್ರೀತಿ ಕಳ್ಕೊಂಡಿರೋ ನೋವು ನನಗೆ ಮಾತ್ರ ಇರಲಿ, ಅವರಿಗೆ ಬೇಡ ಅಂತ. ಮದುವೆ ವಿಷಯಕ್ಕೂ ಅಷ್ಟೆ, ಅವರದ್ದು ಬ್ರೇಕಪ್ ಆಯಿತು. ಆ ಹುಡುಗ ಅವರನ್ನು ಒಪ್ಪಿಲ್ಲ ಅಂತ ಹೇಳಿದ್ದು ಕೇಳಿದ ಮೇಲೆ ಅವರನ್ನು ಮದುವೆ ಆಗೋಕೆ ಒಪ್ಪಿದ್ದು. ಅದು ಬಿಟ್ಟರೆ ಅವರಿಗೆ ಕನಸಲು ನೋವಾಗಲಿ ಅಂತ ಬಯಸಿಲ್ಲ. ನೀವು ಯಾಕೆ ಇಷ್ಟೊಂದು ಒಳ್ಳೆಯವರು? ನೀನು ತುಂಬ ಒಳ್ಳೆಯವಳು. ಯಾವ ಹೆಂಡತಿ ತಾನೇ ಗಂಡನ ಪ್ರೀತಿ ಬಗ್ಗೆ ಕೇಳಿ ಇಷ್ಟೊಂದು ಸಮಾಧಾನದಿಂದ ಇರ್ತಾಳೆ? ಹೌದು ಕಣಯ್ಯ, ನನಗೆ ಸಮಾಧಾನ ತಾಳ್ಮೆ ಎಲ್ಲ ನಿನ್ನ ಸಹವಾಸದಿಂದ ಬರ್ತಿದೆ ನೋಡು. ಇಲ್ಲ ಅಂದರೆ ನಾನು ಹೀಗೆ ಇರೋ ಮಗಳೇ ಅಲ್ಲ.
ಆದರೆ ನಿನ್ನ ಕೋಪ ತುಂಟಾಟ ನನಗೆ ಬರ್ತಿಲ್ಲ. ಹ್ಞೂ, ಮುಂದೆ ಬರುತ್ತೆ ಬಿಡು. ಮುಂದೆ ನನಗೆ ನಿನ್ನ ಕೋಪ ಬರೋದು ಬೇಡ, ಬೇರೆ ಬೇಕು. ಏನು ಬೇಕು? ಜೂನಿಯರ್ ಇಂಚರ ಬೇಕು. ಓಹ್ ಅದಾ ಅಂದಳು ಮೊದಲು ತಿಳಿಯದೆ. ಆಮೇಲೆ ಅವನನ್ನು ದೊಡ್ಡ ಕಣ್ಣು ಬಿಟ್ಟು ನೋಡಲು ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡವ, ನಿನ್ನಲ್ಲಿ ಒಂದು ಮುಗ್ಧತೆ ಇದೆ, ಅದಕ್ಕೆ ನನ್ನಿಂದ ಯಾವತ್ತೂ ಮೋಸ ಆಗಲ್ಲ ಇಂಚರ ಅಂದಾಗ ಅವನ ಕೊರಳನ್ನು ಬಂಧಿಸಿದ ಹುಡುಗಿ, ನನ್ನ ಗಂಡ ಏನು ಅಂತ ನನಗೆ ಗೊತ್ತಿದೆ ಅಂದು ಅವನನ್ನು ಮುದ್ದು ಮಾಡಲು ಅವನು ಅವಳನ್ನು ಆಲಂಗಿಸಿಕೊಂಡು ಮುಂದಿನ ಪ್ರೀತಿಯ ಪಯಣಕ್ಕೆ ಮುನ್ನುಡಿ ಹಾಡಿದ. ಎಲ್ಲರ ಮನಸ್ಸು ತಿಳಿಯಾಗಿತ್ತು, ಎಲ್ಲರ ಪ್ರೀತಿಯು ಗೆದ್ದಿತ್ತು. ತಂಪಾದ ರಾತ್ರಿಯಲ್ಲಿ ತಮ್ಮ ಹೃದಯ ಕದ್ದವರ ಜೊತೆ ಎಲ್ಲರೂ ಸ್ವಚ್ಛಂದವಾಗಿ ಸುಖದಲ್ಲಿ ಮೀಯುತ್ತಾ ಖುಷಿಯಿಂದ ಕತ್ತಲ ಸರಿಸಿದ್ದರೆ, ಮುಂಜಾನೆಯ ಸವಿ ನಿದ್ರೆಯಲ್ಲಿ ತನ್ನವನ ಬೆಚ್ಚಗಿನ ಅಪ್ಪುಗೆಯಲ್ಲಿ ಅವನೆದೆ ಮೇಲೆ ಮುಖವಿಟ್ಟು ಮಲಗಿದ್ದ ಇಬ್ಬನಿಗೆ ನಿಧಾನವಾಗಿ ಎಚ್ಚರವಾಗಿತ್ತು. ಅವನು ಅವಳಿಗೆ ಮಿಸುಕಾಡಲು ಆಗದ ರೀತಿ ಬಿಗಿಯಾಗಿ ಬಂಧಿಸಿ ಮಲಗಿದ್ದ. ಕೊಂಚ ಅವನ ಹಿಡಿತ ಸರಿಸಿದ್ದ ಇಬ್ಬನಿ ಅವನ ಮುಖ ನೋಡಿದಳು. ಮುದ್ದುಗರೆಯುವಂಥ ಮನಸ್ಸಾಗಿತ್ತು ಅವಳಿಗೆ. ಅಷ್ಟು ಚಂದ ಅವನು. ಮಲಗಿದ್ದಾಗಲೂ ಅವನತ್ತ ಸೆಳೆಯುವ ಅವನ ಮುಖದ ಮೇಲಿನ ತೇಜಸ್ಸು ಕಂಡು ತನ್ನವನ ಬಗ್ಗೆ ಅವಳಿಗೆ ಹೆಮ್ಮೆ ಮೂಡಿತು. ಅವನ ಕೆನ್ನೆ ಮೇಲೆ ತುಟಿ ಒತ್ತಿ ಸ್ವಲ್ಪ ಅವನನ್ನು ಮುದ್ದಿಸಿ ಎದ್ದೇಳಲು ಹೋದವಳನ್ನು ಬಿಡದೆ ಮತ್ತೆ ಎಳೆದುಕೊಂಡು ಮಲಗಲು ನೋಡಿದ ವಿರಾಟ್, ಬಿಡಿ ನಾನು ಎದ್ದೇಳಬೇಕು ಅಂದಳು. ಇಷ್ಟು ಬೇಗ ಎದ್ದು ಏನು ಮಾಡ್ತೀಯಾ, ಮಲ್ಕೊಂಬುದ್ದು ಅಂದು ಅವಳ ಸಮೇತ ಮೇಲೆ ಬ್ಲಾಕೆಟ್ ಒದ್ದು ಮಲಗಿದ್ದವನು ತನ್ನ ತುಂಟಾಟ ಶುರು ಮಾಡಿದ್ದ. ಅವನಿಂದ ಬಿಡಿಸಿಕೊಂಡ ಮೇಲೆ ಎದ್ದು ತನ್ನ ಅವಸ್ಥೆ ನೋಡಿಕೊಂಡು ಸಂಜೆ ಕೆಂಪಿನ ರಂಗನ್ನು ಸಾಲ ಪಡೆದು ಒತ್ತುಕೊಂಡಿತ್ತು. ರಾತ್ರಿ ತನ್ನವನ ಪ್ರೇಮದಾಟ ನೆನೆದವಳ ಮುಖದಲ್ಲಿ ನಾಚಿಕೆ ಮನೆ ಮಾಡಿ ಕುಳಿತಿತ್ತು. ಎದ್ದು ಬಟ್ಟೆ ಸರಿ ಮಾಡಿಕೊಳ್ಳುತ್ತಾ ಸ್ನಾನದ ಕೋಣೆಗೆ ಸೇರಿದಳು ಹುಡುಗಿ. ಸ್ನಾನ ಮುಗಿಸಿ ಕನ್ನಡಿ ಮುಂದೆ ನಿಂತು ತಲೆ ಒರೆಸಿಕೊಳ್ಳುತ್ತಾ ಇದ್ದವಳ ಕತ್ತಿನ ಬಳಿ ಇದ್ದ ಅವನ ಪ್ರೀತಿಯ ಗುರುತನ್ನು ನೋಡಿ ಒಮ್ಮೆ ಅದನ್ನು ಸವರಿಕೊಂಡವಳೆ, ಅಬ್ಬ ಅದೆಷ್ಟು ತುಂಟ ಇವರು ಅಂದುಕೊಂಡು ನಸುನಗುತ್ತಾ ಅವನ ಕಡೆ ನೋಡಲು ಅವನು ಮುದ್ದು ಮುಖ ಹೊತ್ತು ಮಲಗಿದ್ದ. ಕೆಳಗೆ ಬಂದವಳೆ ಎಲ್ಲರೊಂದಿಗೆ ಕಾಫಿ ತಿಂಡಿ ಅಂತ ಬ್ಯುಸಿಯಾದಳು. ಪುಟ್ಟ ವಿರಾಟ್ ಎದ್ದಿಲ್ವಾ, ಎಲ್ಲ ಸೇರಿ ಹೊರಗಡೆ ಎಲ್ಲಾದರೂ ಹೋಗಿ ಬರೋಣ ಇವತ್ತು ಅಂದ ಕಾರ್ತಿ. ನೋಡ್ತೀನಿ ಅಣ್ಣ ಅಂದ ಮೇಲೆ ನಡೆದಳು ಇಬ್ಬನಿ. ಅವಳ ರೂಮ್ಗೆ ಬಂದಾಗ ಆಗ ತಾನೇ ಎದ್ದು ಕಣ್ಣು ಬಿಟ್ಟವ ಅವಳು ಬಂದಿದ್ದು ನೋಡಿ ಮತ್ತೆ ಕಣ್ಣು ಮುಚ್ಚಿಕೊಂಡು ಮಲಗಿದ್ದಂತೆ ನಟಿಸುತ್ತಾ, ವಿರಾಟ್ ಎದ್ದೇಳಿ ಅಂತ ಅವಳು ಎಷ್ಟು ಕರೆದರೂ ಎದ್ದೇಳದೆ ಹ್ಞೂ ಇನ್ನೂ ಸ್ವಲ್ಪ ಹೊತ್ತು ಮಲಗ್ತೀನಿ ಬಿಡು ಇಬ್ಬನಿ ಅಂದಿದ್ದ. ಎದ್ದೇಳಿ ಸಾಕು, ಎಷ್ಟು ನಿದ್ದೆ ಮಾಡ್ತೀರಾ, ದಿನ ನಿಮ್ಮನ್ನು ಎದ್ದೇಳಿಸೋದು ಒಂದು ಕೆಲಸ ಆಗುತ್ತೆ ಅಂದು ಅವನಿಗೆ ಕಚ್ಚಗುಳಿ ಕೊಡುತ್ತಾ ಇದ್ದವಳನ್ನು ಮೇಲೆ ಎಳೆದುಕೊಂಡ. ಅವಳು ಕೊಸರಾಡುತ್ತಾ ಅವನ ಪಕ್ಕ ಮಲಗಿದಾಗ ಅವಳ ಕಡೆ ನೋಡುತ್ತಾ, ಹೇ ಮುದ್ದು, ರಾತ್ರಿಯೆಲ್ಲ ನನಗೆ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ, ಇವಾಗ ನೋಡಿದರೆ ತಿಗಣೆ ಥರ ಬಂದು ಎದ್ದೇಳಿಸ್ತಿದ್ಯಾ, ಅಂದ ಅವಳ ಕೆನ್ನೆ ಮೇಲೆ ಮುತ್ತಿಟ್ಟು. ಯಾರು, ನಾನಾ? ಅಬ್ಬಬ್ಬ, ಬೆಳಿಗ್ಗೆನೇ ಎಂತ ಸುಳ್ಳು ಹೇಳ್ತೀರಾ? ನಾನೇನು ಮಾಡಿದೆ, ನೀವೇ ತಾನೇ ಅಂದವಳು ಅಲ್ಲಿಗೆ ಮಾತು ನಿಲ್ಲಿಸಿದಳು. ಹೇಳು ಮುಂದೆ. ಏನಿಲ್ಲ, ಎದ್ದೇಳಿ ಮೇಲೆ ರೆಡಿಯಾಗಿ ಅಣ್ಣ ಹೇಳಿದ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಅಂದಳು. ಇವತ್ತು ಜ್ಯೂಸ್ ಕೊಟ್ಟಿಲ್ಲ, ಸ್ವೀಟ್ನೂ ಕೊಟ್ಟಿಲ್ಲ, ಎದ್ದೇಳಿ ಅಂದರೆ ಹೇಗೆ ಹೇಳು ಅಂದವ. ನಾನೇನು ಕೊಟ್ಟಿಲ್ಲ ಅಂದರೆ ನೀವು ಬಿಟ್ಟು ಬಿಡ್ತೀರಾ? ಅದೇಗೆ ಬಿಡೋಕೆ ಆಗುತ್ತೆ ಅನ್ನುತ್ತಾ ತನಗೆ ಬೇಕಿದ್ದನ್ನು ಅವಳಿಂದ ಪಡೆದಿದ್ದ ವಿರಾಟ್. ಅವನ ಹಣೆ ಮೇಲೆ ಹರಡಿದ್ದ ಕೂದಲನ್ನು ಸರಿಸುತ್ತಾ ಮೊದಲು ಎದ್ದೇಳಿ, ಬಿಟ್ಟರೆ ಮತ್ತೆ ರೊಮ್ಯಾನ್ಸ್ ಶುರು ಮಾಡಿಕೊಳ್ಳುತ್ತೀರಾ ಪೋಲಿ ಅಂದಳು. ಏನು, ನಾನು ಪೋಲಿನಾ? ನಿನ್ನತ್ರ ಪೋಲಿ ಆಗದೆ ಬೇರೆಯವರ ಹತ್ರ ಆಗೋಕೆ ಆಗುತ್ತಾ ಅಂದು ಅವಳನ್ನು ಮತ್ತಷ್ಟು ಮುದ್ದಿಸಿದ ವಿರಾಟ್. ಅವನನ್ನು ಎದ್ದೇಳಿಸಿ ಸ್ನಾನಕ್ಕೆ ಕಳಿಸಿದ ಇಬ್ಬನಿ ಇವರನ್ನು ಸುಧಾರಿಸುವುದು ತುಂಬ ಕಷ್ಟ ಅಂದುಕೊಂಡಳು ನಗುತ್ತಾ. ಇಬ್ಬನಿ, ವಿರಾಟ್, ಕಾರ್ತಿ, ಕೀರ್ತಿ, ಚಿರು, ಇಂಚರ ಮೂರು ಜೋಡಿಗಳು ಸುತ್ತಾಡಲು ಹೊರಗೆ ಹೋದರು. ಮೊದಲು ಹೋಗಿದ್ದು ದೇವಸ್ಥಾನಕ್ಕೆ, ನಂತರ ಸಿನಿಮಾ, ಶಾಪಿಂಗ್ ಅಂತ ಸುತ್ತಾಡಿ ಸಂಜೆಯವರೆಗೂ ಕಾಲ ಕಳೆದು ಸ್ಟಾರ್ ಹೋಟೆಲ್ನಲ್ಲಿ ಊಟ ಮಾಡಿ ಬಂದಿದ್ದರು. ಮರುದಿನ ಎರಡು ಜೋಡಿಗಳು ತಮ್ಮ ಮನೆಗೆ ಹೊರಟಿದ್ದರು. ಕಣ್ಣು ತುಂಬಿಕೊಂಡು ನಿಂತಿದ್ದ ತನ್ನ ಅಣ್ಣನ ತೋಳಿಗೆ ಹೊರಗಿದ್ದರು ಅವನ ಇಬ್ಬರು ಮುದ್ದು ತಂಗಿಯರು. ಅವರನ್ನು ತಬ್ಬಿಕೊಂಡು ಒಂದಿಷ್ಟು ಬುದ್ಧಿಮಾತು ಹೇಳಿ ತನ್ನ ಭಾವಂದಿರ ಬಳಿ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಕೇಳಿಕೊಂಡು ಅವರನ್ನು ಪ್ರೀತಿಯಿಂದ ಕಳಿಸಿಕೊಟ್ಟಿದ್ದ ಕಾರ್ತಿ. ತಮ್ಮ ತಮ್ಮ ಕಾರಲ್ಲಿ ಕುಳಿತು ಕಾರ್ತಿಕ್ ಮರೆಯಾಗುವವರೆಗೂ ಅವನಿಗೆ ಕೈ ಬೀಸಿದರು ಇಬ್ಬನಿ ಇಂಚರ ಇಬ್ಬರು. ಅನಿಗಣ್ಣಿನಿಂದಲೇ ತಮ್ಮ ಗಂಡನ ಮನೆಗೆ ಮರಳಿದರು. ವಿರಾಟ್ ಇಬ್ಬನಿ ಮನೆಗೆ ಬಂದಾಗ ಮಧ್ಯಾಹ್ನ ಆಗಿತ್ತು. ಇವರು ಬಂದಾಗ ಎದುರು ಸಿಕ್ಕಿದ್ದು ಅವರ ಅಮ್ಮ ಸಂಧ್ಯಾ ಹಾಗೂ ಭೂಪತಿ. ಅವರನ್ನು ಮಾತನಾಡಿಸುತ್ತಾ ಹಾಲ್ನಲ್ಲಿ ಕುಳಿತರು ಇಬ್ಬನಿ ವಿರಾಟ್. ಹೇಗಿತ್ತು ಮಾವನ ಮನೆಯ ಉಪಚಾರ? ಚೆನ್ನಾಗಿತ್ತು ಮಾಮ್ ಅಂದು ಅವರಿಗೆ ಅಲ್ಲಿ ಕಾರ್ತಿ, ಚಿರು, ಇಂಚರ, ಸದಾನಂದ್ ಅವರೆಲ್ಲರ ಜೊತೆ ಕಳೆದ ಕ್ಷಣಗಳನ್ನು ಖುಷಿಯಿಂದಲೇ ಹೇಳಿದ್ದ. ನಾನು ನಾಳೆ ಎರಡು ದಿನ ಕೆಲಸದ ಮೇಲೆ ಚೆನ್ನೈಗೆ ಹೋಗ್ತಿದ್ದೀನಿ, ನೀನು ಸ್ವಲ್ಪ ಆಫೀಸ್ ಕಡೆ ಹೋಗಿ ನೋಡಿಕೋ ಅಂದರು ಭೂಪತಿ. ಓಕೆ ಡ್ಯಾಡ್, ಹೋಗ್ತೀನಿ. ವಿರಾಟ್, ಇನ್ಮೇಲೆ ನಮ್ಮ ಆಫೀಸ್ನಲ್ಲೇ ಭುವಿ ವರ್ಕ್ ಮಾಡೋಕ್ಕೆ ಬರ್ತಾಳೆ, ಅವಳಿಗೆ ಒಳ್ಳೆ ಪೋಸ್ಟ್ ಕೊಟ್ಟು ವರ್ಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡು ಅಂದಾಗ, ಮಾಮ್ ಅವಳು ಯಾಕೆ ನಮ್ಮ ಆಫೀಸ್ನಲ್ಲಿ ವರ್ಕ್ ಮಾಡ್ತಾಳೆ, ಬೇರೆ ನೋಡೋಕೆ ಹೇಳು ಅಂದವ ಸ್ವಲ್ಪ ಸಿಡುಕುತ್ತಾ ಅವಳ ಕಾಟ ತಾಡಲಾರದೆ. ಭೂಪತಿ, ಸಂಧ್ಯಾ, ಇಬ್ಬನಿ ಎಲ್ಲ ಅವನ ಕಡೆ ನೋಡಲು, ನಾನು ಹೇಳಿದ್ರು ನೀನು ಅಮ್ಮ ಕೇಳ್ತಿಲ್ಲ ಭೂಪತಿ ಅಂದರು. ಅವಳು ಬಾಯಿ ಬಿಟ್ಟು ಕೇಳಿ ಬರ್ತೀನಿ ಅಂದರೆ ನೀವು ಯಾಕೆ ಬೇಡ ಅಂತೀರಾ? ಒಂದು ಕೆಲಸ ಕೊಡೋಕ್ಕೂ ಆಗಲ್ವಾ? ಹೊರಗಡೆ ಆದರೆ ಅಷ್ಟು ಚೆನ್ನಾಗಿರಲ್ಲ, ನಮ್ಮ ಆಫೀಸ್ ಆದರೆ ಅವಳಿಗೂ ಸೇಫ್ ಅನಿಸುತ್ತೆ. ಮಾಮ್, ಮೂರು ವರ್ಷ ಹೈದರಾಬಾದ್ನಲ್ಲಿ ಇದ್ದು ಬಂದವಳಿಗೆ ಇಲ್ಲಿ ಕಷ್ಟ ಆಗುತ್ತಾ? What nonsense. Virat, ನಾನು ಹೇಳಿದ್ದು ಒಂದಾದರೂ ನಡೆಸಿಕೊಡು. ಓಕೆ, ನಾಳೆ ಬರೋಕೆ ಹೇಳಿ ಅಂದು ಕೋಪದಲ್ಲಿ ಮೇಲೆ ನಡೆದ. ಇಬ್ಬನಿ ಅವನಿಂದಲೇ ಹೆಜ್ಜೆ ಹಾಕಿದಳು. ನನ್ನ ಮಗ ತುಂಬ ಬದಲಾದ, ಕೊನೆಗೂ ನಿಮ್ಮ ಬುದ್ಧಿನೇ ಅವನಿಗೆ ಬಂದಿದೆ ಅಂದು ಸಿಡುಕುತ್ತಾ ಒಳಗೆ ನಡೆದರು ಸಂಧ್ಯಾ.
ಅವನು ಬದಲಾಗಿಲ್ಲ, ನಿನ್ನ ಬುದ್ಧಿಗೆ ಮಂಕು ಬಡಿದಿದೆ ಅಷ್ಟೆ. ಹೇಳಿಕೆ ಮಾತನ್ನು ಕೇಳಿ ಹೇಳಿಕೊಡುವವರನ್ನು ಮೊದಲು ದೂರ ಇಟ್ಟರೆ ನೀನು ನೆಟ್ಟಗೆ ಹಾಕ್ತೀಯ ಅಂದುಕೊಂಡರು ಭೂಪತಿ. ಕೆಲಸ ತಾನೇ ಕೊಡಿ ಅಂದಳು ಇಬ್ಬನಿ ರೂಮ್ನಲ್ಲಿ ಶರ್ಟ್ ಬಿಚ್ಚುತ್ತಿದ್ದವನ ಬಳಿ ಬಂದು. ಅವಳು ತಲೆ ತಿನ್ನೋದು ನನಗೆ ಅದಕ್ಕೆ ಇರಿಟೇಟ್ ಆಗುತ್ತೆ. ಫ್ರೆಂಡ್ ಆಗಿ ಇದ್ರೆ ಏನೂ ಅನ್ಸಲ್ಲ, ಆದರೆ ಅವಳ ಓವರ್ ಆ್ಯಕ್ಟಿಂಗ್ ಆಗಿ ನೋಡೋಕೆ ಆಗಲ್ಲ ಅಂದ. ಹೋಗ್ಲಿ ಬಿಡಿ, ನಿಮ್ಮ ಪಾಡಿಗೆ ನೀವು ಇದ್ರೆ ಆಯಿತು, ಅತ್ತಿಗೂ ಸಮಾಧಾನ ಆಗುತ್ತೆ. ಆಗುತ್ತೆ ಆಗುತ್ತೆ, ನನಗೆ ತಲೆನೋವು ಶುರು ಆಗುತ್ತೆ ಅಂದು ಬಾತ್ರೂಮ್ಗೆ ಸೇರಿದ ಅವ. ರಾತ್ರಿ ಊಟ ಮುಗಿಸಿ ರೂಮ್ಗೆ ಬಂದ ವಿರಾಟ್ ಇಬ್ಬನಿಗೆ ಕಾಯುತ್ತಾ ಕುಳಿತಿದ್ದ. ವೆಂಕಟನಾಥ ಅವರನ್ನು ಮಾತನಾಡಿಸಿ ಅವರೊಂದಿಗೆ ಸ್ವಲ್ಪ ಸಮಯ ಕಳೆದು ಮೇಲೆ ಬಂದವಳನ್ನ, ಅವಾಗಲೇ ಊಟ ಮುಗಿಸಿದೆ ಅಲ್ವಾ, ಬರೋಕೆ ಯಾಕೆ ಇಷ್ಟೊತ್ತು? ಅದು ಅಜ್ಜನ್ನ ಮಾತನಾಡಿಸೋಕೆ ಹೋಗಿದೆ, ಕಿವಿಯಲ್ಲಿನ ಓಲೆ ಬಿಚ್ಚುತ್ತ ನುಡಿದಳು. ಮಲ್ಕೊಂಡಿದ್ರಾ? ಎದ್ದು ನಿಂತು ಕೇಳಿದ. ಇಲ್ಲಪ್ಪ, ಎದ್ದಿದ್ರು, ಮಾತನಾಡಿಸಿದ್ರು, ಅದಕ್ಕೆ ಸ್ವಲ್ಪ ಲೇಟಾಯಿತು ಅಷ್ಟೆ ಅಂದು ಅವನ ಕೊರಳಿಗೆ ಎರಡು ಕೈ ಹಾಕಿ ನಿಂತಳು. ಅವಳ ನಡು ಬಳಸಿ ಹತ್ತಿರಕ್ಕೆ ಎಳೆದುಕೊಂಡ ವಿರಾಟ್, ನಿಂಗೆ ಏನೋ ತೋರಿಸ್ಬೇಕು ಅಂತ ಅವಳನ್ನು ಮುದ್ದುಾಡುತ್ತಲೇ ಪಿಸುಗುಟ್ಟಿದ. ಏನು? ವೇಟ್ ಅಂದು ಅವಳನ್ನು ಬಿಟ್ಟು ಅವನು ಜೋಪಾನವಾಗಿ ತೆಗೆದು ಇಟ್ಟಿದ್ದ ಅವನಿಗೆ ಕಾಲೇಜಿನಲ್ಲಿ ಸಿಕ್ಕಿದ್ದ ಅವಳ ಕಿವಿ ಓಲೆ ಇದ್ದ ಡಬ್ಬಿಯನ್ನು ಅವಳಿಗೆ ಕೊಡಲು, ಅರೆ ಇದು ನಂದು, ನನಗೆ ಅಣ್ಣ ತುಂಬ ಇಷ್ಟಪಟ್ಟು ಕೊಡಿಸಿದ ಅಂದಳು ಅದನ್ನು ಕೈಯಲ್ಲಿ ಹಿಡಿದು. ಹ್ಞೂ ನಿಂದೆ, ಅವತ್ತು ನೀನು ಹಾಗೆ ಹೋದೆ, ನೋಡೋಕೆ ಆಗಲಿಲ್ಲ, ಅದಕ್ಕೆ ನೆಕ್ಸ್ಟ್ ಡೇ ನಾನು ಹೋಗಿ ರೂಮ್ ಫುಲ್ ಚೆಕ್ ಮಾಡಿದೆ, ಇದು ಅಲ್ಲಿ ಸಿಕ್ತು, ಅವಾಗಿಂದ ನನ್ನ ಹತ್ರ ಇದೆ ಜೋಪಾನವಾಗಿ ಅನ್ನುತ್ತಾ ಅವಳನ್ನು ಹಿಂದಿನಿಂದ ತಬ್ಬಿಕೊಂಡ. ಅವಾಗ ತುಂಬ ಹುಡುಕಿದ್ರ ನನ್ನ? ಹುಡುಕಿಲ್ಲ, ಆದರೆ ಇಷ್ಟಪಟ್ಟು ವೇಟ್ ಮಾಡುತ್ತಿದ್ದೆ ಅಷ್ಟೆ. ಆದರೆ ನೀನು ಬರಿತಾ ಇದ್ದ ಲೆಟರ್ ಬರದೇ ಇದ್ದಾಗ ತುಂಬ ಫೀಲ್ ಆಗೋದು ಅಂದವ ಅವಳು ಬರೆದಿದ್ದ ಲೆಟರ್ಗಳ ಇದ್ದ ಬಾಕ್ಸ್ ತಂದು ಮಂಚದ ಮೇಲಿಟ್ಟು ಅವಳನ್ನು ಅದರ ಎದುರು ಕೂರಿಸಿದ್ದ. ಅವಳಿಗೆ ಮತ್ತೊಮ್ಮೆ ತಾನು ಬರೆದಿದ್ದನ್ನು ನೋಡಿ ಓದಲು ತುಂಬ ಖುಷಿಯಾಗಿತ್ತು. ಅದಕ್ಕೂ ಮಿಗಿಲಾಗಿ ಅವನು ಅದನ್ನೆಲ್ಲ ಜೋಪಾನವಾಗಿ ಎತ್ತಿಟ್ಟಿದ್ದು ನೋಡಿ ಇನ್ನೂ ಖುಷಿಯಾಗಿತ್ತು ಇಬ್ಬನಿಗೆ. ಇದಿಲ್ಲ ಹಾಗೆ ಎತ್ತಿಟ್ಟಿದ್ದೀರಾ? ನಾನು ಅದೇ ಹುಡುಗಿ ಬರಿತಾ ಇದ್ದಾಳೆ, ಮುಂದೆ ಅವಳು ಸಿಗ್ತಾಳೆ ಅಂತ ಆಸೆಯಿಂದ ಎತ್ತಿಟ್ಟಿದ್ದು ಗೊತ್ತಾ? ಇವಾಗ ಅದೇ ಹುಡುಗಿ ಸಿಕ್ಕಿದ್ದಾಳೆ ಅಲ್ವಾ? ಆದರೂ ನಾನು ಬೇರೆ ಏನೇನೋ ಅಂದ್ಕೊಂಡಿದ್ದೆ ಅಂದ ಮುಖ ಸಪ್ಪಗೆ ಮಾಡಿ. ಬೇರೆ ಏನೇನೋ ಅಂದರೆ? ಆ ಹುಡುಗಿ ಬೇರೆ ಯಾರೋ ಇರಬೇಕು, ಅವಳು ಬರ್ತಾಳೆ, ನನಗೆ ಸಿಗ್ತಾಳೆ, ಆಮೇಲೆ ನಿನ್ನ ಬಿಟ್ಟು ಅವಳ ಜೊತೆ ಇರಬಹುದು ಅಂದ್ಕೊಂಡಿದ್ದೆ. ತುಂಬ ಆಸೆ ಕನಸು ಇಟ್ಕೊಂಡಿದ್ದೆ. ಛೆ, ಅದು ನೀನೇ ಆಗಿಬಿಟ್ಟೆ, ನನ್ನ ಆಸೆ ನೆರವೇರಲೇ ಇಲ್ಲ. ಇವಾಗ ಯಾವಳು ಬೇಡ ಅಂದ್ಲು, ಹೋಗಿ ಬೇರೆ ಯಾರಾದರೂ ಸಿಕ್ಕಿದ್ರೆ ಮದುವೆ ಮಾಡ್ಕೊಳ್ಳಿ. ಅಯ್ಯೋ, ಇವಾಗ ತಾನೇ ಒಂದು ಮದುವೆ ಆಗಿದೆ, ಇನ್ನೊಂದು ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಆದರೂ ನೀನೇ ಹೇಳ್ತಿದ್ದೀಯ ಅಲ್ವಾ, ಒಳ್ಳೆ ಆಫರ್, ಟ್ರೈ ಮಾಡ್ತೀನಿ ಅಂದ ನಗುತ್ತಾ. ಅವಳು ಮುನಿಸಿಕೊಂಡು ಎದ್ದು ಬಾಲ್ಕನಿಯಲ್ಲಿ ಹೋಗಿ ನಿಂತಳು. ಅವನು ನಗುತ್ತಾ ಅವಳಿಂದೆ ಹೋದವ, ಯಾಕೆ ಮುದ್ದು ಹಾಗೆ ಎದ್ದು ಬಂದೆ? ಸುಮ್ಮನೆ. ಕೋಪನಾ? ಇಲ್ಲ. ಬೇಜಾರಾಯ್ತಾ? ಇಲ್ಲ.
ಮತ್ತೆ ಯಾಕೆ ಈ ಮೌನ? ಏನಿಲ್ಲ. ಹೌದಾ ಮಿಸಸ್ ವಿರಾಟ್? ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಕೇಳಲು ಅವಳು ಕೊಸರಾಡಿದಳು. ನೀನೇ ನನಗೆ ಹೇಳಿ ಹುಡುಗಿ ಹುಡುಕಿ ಮದುವೆ ಮಾಡಿಕೊಳ್ಳಿ ಅಂದರೂ ನಾನು ಆಗಲ್ಲ ಬಿಡೆ. ಅದಕ್ಕೆ ಯಾಕೆ ಇಷ್ಟೊಂದು ಜಲಸಿ ಮಾಡಿಕೊಳ್ಳುತ್ತೀಯಾ? ಈ ವಿರಾಟ್ ಯಾವತ್ತಿದ್ರೂ ಈ ಪುಲ್ಚಾರ್ಗೆ ಅಷ್ಟೆ. ಅವಳ ಕಿವಿಗೆ ಮುತ್ತಿಟ್ಟು ನುಡಿಯಲು ಅವಳ ಬಳಿ ಇದ್ದ ಸಣ್ಣ ಹುಸಿ ಮುನಿಸು ದೂರ ಸರಿಸಿದ. ನಿಮ್ಮ ಪ್ರೀತಿ ನನಗೆ ಬದುಕೋಕೆ ಆಧಾರ ವಿರಾಟ್. ಅದು ಸ್ವಲ್ಪ ಕಡಿಮೆ ಆದರೂ ನಾನು ಬದುಕಿರೋಲ್ಲ. ಅವಳು ಅವನೆದೆಯಲ್ಲಿ ಮುಖ ಬಿಟ್ಟು ನುಡಿದಳು. ಹೇ ಲೂಸು, ಇವಾಗ ತಾನೇ ಮದುವೆ ಆಗಿದೆ, ಇಂಥ ಮಾತೆಲ್ಲ ಬೇಕಾ? ಇವಾಗ ಏನಿದ್ರು ಮಾತು ಕಡಿಮೆ ಮಾಡಬೇಕು, ರೊಮ್ಯಾನ್ಸ್ ಜಾಸ್ತಿ ಮಾಡಬೇಕು ಅಷ್ಟೆ ಅಂದು ಅವಳನ್ನು ತಬ್ಬಿಕೊಂಡು ಮುದ್ದಿಸುತ್ತಾ ಎತ್ತಿಕೊಂಡು ರೂಮ್ ಒಳಗೆ ಬಂದಿದ್ದ. ಅವನ ಕೊರಳಲ್ಲಿ ಇದ್ದ ಚಿನ್ನದ ಸರದಲ್ಲಿ ಚಿಕ್ಕದಾಗಿದ್ದ ಹಾರ್ಟ್ ಶೇಪ್ನ ಲಾಕೆಟ್ ಮೇಲೆ ಅವಳ ಕಣ್ಣು ಹೋಗಲು ಅದನ್ನು ಕೇಳಿದಳು ಹೆಬ್ಬನೆ. ಇದು ಪ್ರತಾಪ್ ಪ್ರೆಸೆಂಟ್ ಮಾಡಿದ್ದು ಅಂದು ಅದನ್ನು ಬಿಚ್ಚಿ ತೋರಿಸಿದ. ನೋಡಿದವಳ ಕಣ್ಣಿನಲ್ಲಿ ಮಿಂಚು ಮೂಡಿತು. ಅದರಲ್ಲಿ ಅವಳ ಅವನ ಚಿಕ್ಕ ಫೋಟೋ ಇತ್ತು. ನೋಡಿ ಚೆನ್ನಾಗಿದೆ ಅಂದವಳ ಮಾತಿಗೆ ನನ್ನ ಹುಡುಗಿ ಫೋಟೋ ಅಂದರೆ ಚೆನ್ನಾಗಿಯೇ ಇರುತ್ತೆ ಅನ್ನುತ್ತಾ ಅವಳೊಂದಿಗೆ ರಸಕ್ಷಣದ ಗಳಿಗೆಯನ್ನು ಪ್ರೀತಿಯಿಂದ ಸವಿದಿದ್ದ. ಇತ್ತ ಕಡೆ ತಮ್ಮ ಮನೆ ತಲುಪಿದ್ದರು ಇಂಚರ ಚಿರು. ರಾತ್ರಿ ಸುಜಾತ ಅವರು ಇಂಚರಾಗೆ ಅಡುಗೆ ಮಾಡಲು ಹೇಳಿಕೊಡುತ್ತಿದ್ದರು. ಅವಳು ಗೊತ್ತಿಲ್ಲದ್ದು ಕೇಳಿ ಕೇಳಿ ಅಡುಗೆ ಮಾಡುತ್ತಿದ್ದಳು. ಅಮ್ಮ ಅವಳಿಗೆ ಹೇಳೋ ಬದಲು ನನಗೆ ಹೇಳಿದರೆ ನಾನೇ ಅಡುಗೆ ಮಾಡ್ತಿದ್ದೆ, ಇವತ್ತು ನಾವು ಉಪವಾಸ ಮಲ್ಕೊಬೇಕೇನೋ ಅಂದಿದ್ದ ಚಿರು ಅಡುಗೆ ಮನೆಯಲ್ಲಿ ಇದ್ದವಳನ್ನು ನೋಡುತ್ತಾ, ಬಿಡೋ ಯಾಕೋ ಹಾಗೆ ಅಂತೀಯ, ಇನ್ನೂ ಚಿಕ್ಕ ಹುಡುಗಿ, ನಿಧಾನಕ್ಕೆ ಕಲೀತಾಳೆ ಅಂದು ಸೊಸೆಗೆ ಅಡುಗೆ ಹೇಳಿಕೊಟ್ಟರು ಸುಜಾತ. ಅಡುಗೆ ಮನೆ ಇದ್ದು ಪರಮಾತ್ಮ ಯಾವುದೋ ಕಸದ ತೊಟ್ಟಿ ನೋಡಿದ ಥರ ಅನಿಸ್ತಿದೆ. ಅಡುಗೆ ಮಾಡ್ತಾ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇರಬೇಕು ತಿಳಿತಾ ಅಂದವ ಅಲ್ಲಿ ಅವಳು ಹೆಚ್ಚಿ ಬಿಟ್ಟಿದ್ದ ತರಕಾರಿ ಸಿಪ್ಪೆಯನ್ನೆಲ್ಲ ತೆಗೆದು ಕ್ಲೀನ್ ಮಾಡುತ್ತಿದ್ದ. ನೀವು ಕ್ಲೀನ್ ಮಾಡಿ, ನಾನು ಅಡುಗೆ ಮಾಡ್ತೀನಿ. ಮೂವರಿಗೆ ಅಡುಗೆ ಮಾಡೋಕ್ಕೆ ಎರಡು ಗಂಟೆ ತಗೊಂಡಿದ್ದೀಯಾ, ಅದರಲ್ಲಿ ಕ್ಲೀನ್ ಮಾಡೋಕ್ಕೆ ನಾನು ಬೇರೆ ಬೇಕಾ? ಅಯ್ಯೋ, ಹೆಂಡತಿ ಮಾಡೋ ಕೆಲಸದಲ್ಲಿ ಗಂಡನಿಗೂ ಪಾಲಿರುತ್ತೆ ಗೊತ್ತಾ? ಒಬ್ಬ ಯಶಸ್ವಿ ಮಹಿಳೆಯ ಹಿಂದೆ ಒಬ್ಬ ಪುರುಷ ಅನ್ನೋ ಪ್ರಾಣಿ ಇರ್ತಾನೆ ಗೊತ್ತಾ ಅನ್ನುತ್ತಾ ಸಾಂಬಾರ್ ಸೌಟನ್ನು ಜೋರಾಗಿ ತಿರುಗಿಸಲು ಅದು ಎದುರಿಗಿದ್ದ ಚಿರು ಕಣ್ಣಿಗೆ ಸಿಡಿದಿತ್ತು. ಹಾ ಹುರಿ ಅನ್ನುತ್ತಾ ಕಣ್ಣು ಮುಚ್ಚಿಕೊಂಡವನ ಕೈ ಸರಿಸಿ ಸಿಂಕ್ನಲ್ಲಿದ್ದ ನೀರಿನಿಂದ ಕಣ್ಣನ್ನು ಒರೆಸಿದ ಇಂಚರ, ನೀವು ಯಾಕೆ ಇಲ್ಲಿಗೆ ಬಂದಿದ್ದು? ನೋಡಿ ಹೇಗೆ ಮಾಡಿಕೊಂಡ್ರಿ, ನಾನು ಮಾಡ್ಕೊಂಡಿದ್ದಲ್ಲ, ನೀನೇ ಡ್ರಾಮಾ ಮಾಡ್ತಾ ಮಾಡಿದ್ದು ಅಂದವನ ಕಡೆ ನೋಡುತ್ತಾ, ನಿಮಗೆ ತಿನ್ನೋಕೆ ಅಂತ ಸ್ಪೆಷಲ್ ಆಗಿ ಮೆಣಸಿನಕಾಯಿ ಪಲ್ಯ ಮಾಡಿದ್ದೀನಿ, ತಿಂದು ಟೇಸ್ಟ್ ಹೇಳಿ ಕೈ ಮುಗೀತೀನಿ, ನನ್ನ ಬಿಟ್ಟು ಬಿಡಮ್ಮ ತಾಯಿ, ಇವಾಗ ಮಾಡಿರೋ ಅಡುಗೆನ ಹೇಗೆ ತಿನ್ನೋದು ಅಂತ ನನಗೆ ಯೋಚನೆ ಆಗ್ತಿದೆ. ಹೇಗೆ ತಿನ್ನೋದು ಅಂದರೆ ಬಾಯಲ್ಲಿ ತಿನ್ನೋದು ಅಂದಳು. ಹೌದಾ, ಬಾಯಲ್ಲಿ ತಿಂತಾರ, ನನಗೆ ಗೊತ್ತೇ ಇರಲಿಲ್ಲ ಅಂದು ಅಲ್ಲಿಂದ ನಡೆದ ಚಿರು. ಇವರು ಇಬ್ಬರನ್ನು ಬಿಟ್ಟು ಆಗಲೇ ಬಂದು ಹಾಲ್ನಲ್ಲಿ ಟಿ ವಿ ನೋಡುತ್ತಾ ಕುಳಿತಿದ್ದರು ಸುಜಾತ. ಅವರ ಬಳಿ ಬಂದ ಕುಳಿತು ಚಿರು ಅದು ಇದು ಮಾತನಾಡುತ್ತಾ ಟಿ ವಿ ನೋಡುತ್ತಾ ಊಟಕ್ಕೆ ರೆಡಿ ಅಂದಳು. ಅವರು ಬಂದು ಊಟಕ್ಕೆ ಕುಳಿತರು. ತಿನ್ನಲು ಅಡುಗೆಯ ರುಚಿಯನ್ನು ಕೆಡಿಸಿ ಇಟ್ಟಿದ್ದಳು ಇಂಚರ. ಸ್ವಲ್ಪ ಟೇಸ್ಟ್ ಕೆಟ್ಟಿದೆ ಅಲ್ವಾ ಅಂದಳು ತಾನೆ ತನ್ನ ಅಡುಗೆಯ ಬಗ್ಗೆ.
ಸ್ವಲ್ಪ ಅಲ್ಲ, ಇದರಲ್ಲಿ ಟೇಸ್ಟ್ ಏನೇನೂ ಇಲ್ಲ ಅಂದ ಚಿರು ಮುಖ ಸಿಂಡರಿಸಿ. ಚಿರು, ಪಾಪ ಅವಳು ಹೊಸದಾಗಿ ಕಲಿತಾ ಇದ್ದಾಳೆ, ಅದಕ್ಕೆ ಹೀಗೆ ಆಗಿದೆ. ಇನ್ನು ಸ್ವಲ್ಪ ದಿನ ಬಿಟ್ಟು ನೋಡು, ಅವಳ ಕೈ ರುಚಿ ನೀನೇ ಹೊಗಳುತ್ತೀಯ. ನಾನು ಹೊಗಳುತ್ತೀನೋ ಅಥವಾ ಇಂತಹ ಅಮೃತದಂತಹ ಊಟ ಮಾಡಿ ಮೇಲೆ ಹೋಗ್ತೀನೋ ಆ ದೇವರಿಗೆ ಗೊತ್ತು ಅಂದವನ ಮಾತಿಗೆ ಮುಖ ತಿರುವಿ ಮುನಿಸಿಕೊಂಡಿದ್ದಳು ಇಂಚರ. ಊಟ ಮುಗಿಸಿ ರೂಮ್ನಲ್ಲಿ ಇದ್ದವನ ಬಳಿ ಬಂದ ಇಂಚರ, ಏನು ಯೋಚಿಸ್ತಾ ಇದ್ದೀರಾ ಅಂದಳು. ಏನಿಲ್ಲ, ನಾಳೆಯಿಂದ ಕಂಪನಿಗೆ ಹೋಗ್ತೀನಿ, ತುಂಬ ಕೆಲಸ ಇದೆ, ರಾಕಿ ಒಬ್ಬನಿಗೆ ಕಷ್ಟ ಆಗುತ್ತೆ ನೋಡಿಕೊಳ್ಳೋಕೆ. ನಾನು ಬರ್ತೀನಿ. ಎಲ್ಲಿಗೆ? ಕಂಪನಿಗೆ. ಏನು ಬೇಡ, ನೀನು ಆರಾಮಾಗಿ ಮನೆಯಲ್ಲಿರು, ನಾನು ನೋಡಿಕೊಳ್ತೀನಿ. ಯಾಕೆ ಬೇಡ? ಬೇಡಮ್ಮ, ನಿಂಗೆ ಬೇರೆ ಏನೋ ಜವಾಬ್ದಾರಿ ಕೊಡೋಣ ಅಂತ ಇದ್ದೀನಿ ಅಂತ ಯೋಚಿಸುತ್ತಾ. ಏನು ಆಸೆಗಣ್ಣಿನಿಂದ ಕೇಳಿತು ಹುಡುಗಿ. ಇವಾಗ ಹೇಳಲ್ಲ, ಸಸ್ಪೆನ್ಸ್ ಅನ್ನುತ್ತಾ ಅವಳ ಕಡೆ ನೋಡಲು ಅವನನ್ನು ತಬ್ಬಿಕೊಂಡವಳೆ ಹೇಳಿ ಪ್ಲೀಸ್ ಅಂದಳು. ಹೇಳ್ತೀನಿ, ನಿಂಗೆ ಹೇಳದೇ ಇರೋಕೆ ಆಗುತ್ತಾ ಅನ್ನುತ್ತಾ ಅವಳ ಮೇಲಿನ ತನ್ನ ಹಿಡಿತ ಬಿಗಿ ಮಾಡಿದ ಚಿರು. ಅವನ ತುಟಿಗಳಿಗೆ ಅವಳೇ ಮುದ್ದಾಗಿ ಮುತ್ತು ಕೊಡಲು ಅವಳ ಜೊತೆಗಿನ ಮುತ್ತಿನ ಆಟಕ್ಕೆ ಚಾಲನೆ ಕೊಟ್ಟಿದ್ದ ಚಿರು. ನಿಧಾನಕ್ಕೆ ದೀಪ ಹಾರಿತು. ಅಲ್ಲೊಂದು ಸುಂದರ ರಾತ್ರಿ ಸದ್ದಿಲ್ಲದೆ ಸರಿದಿತ್ತು. ಮರುದಿನ ಕೆಲಸದವರನ್ನು ಬಿಡಿಸಿ ಸ್ವತಃ ತಾನೇ ತಿಂಡಿ ಮಾಡುತ್ತಿದ್ದಳು ಇಬ್ಬನಿ. ನೀನೇನು ಮಾಡ್ತಿದ್ದೀಯಾ ಇಲ್ಲಿ ಅಂದರು ಸಂಧ್ಯಾ ಅವಳು ಅಡುಗೆ ಮನೆಯಲ್ಲಿ ಇದ್ದಿದ್ದು ನೋಡಿ. ಅದು ವಿರಾಟ್ಗೆ ಇಷ್ಟವಾದ ತಿಂಡಿ ಮಾಡ್ತಿದ್ದೆ, ಅದು ಮಾಡೋಕೆ ಅಂತಾನೆ ಕೆಲಸದವರು ಇರೋದು, ಮಾಡ್ತಾ ಇದ್ದೀಯಾ? ಅವರಿಗೆ ಇಷ್ಟ ಆಗಿದ್ದನ್ನು ಮಾಡಿಕೊಡೋದು ನನಗೆ ಇಷ್ಟ ಆಗುತ್ತೆ ಅತ್ತೆ, ಅವರಿಗೂ ಅದು ಖುಷಿಯಾಗುತ್ತೆ, ಅದಕ್ಕೆ ಮಾಡ್ತಿದ್ದೆ ಅಂದವಳನ್ನು ಮೇಲಿಂದ ಕೆಳಗೆ ನೋಡಿ ಏನಾದರೂ ಮಾಡಿಕೊ ಅಂದು ಅಲ್ಲಿಂದ ನಡೆದರು ಸಂಧ್ಯಾ. ರೆಡಿಯಾಗಿ ತಿಂಡಿಗೆ ಬಂದ ವಿರಾಟ್ಗೆ ಅವನ ಮುದ್ದು ಹೆಂಡತಿ ಬಡಿಸಿದ್ದು ತಿನ್ನುತ್ತಿದ್ದಂತೆ ಅವಳ ಮುಖ ನೋಡಿ ನೀನು ಮಾಡಿದ್ಯಾ ಅಂದ. ಹ್ಞೂ ಅಂತ ಉದ್ದುದ್ದ ತಲೆ ಆಡಿಸಿದವಳಿಗೆ ಚಂದದ ನಗೆ ಕೊಟ್ಟು ಸೂಪರ್ ಅಂದು ಖುಷಿಯಿಂದ ಎರಡು ಸಲ ಹಾಕಿಸಿಕೊಂಡು ತಿಂದಿದ್ದ. ಭುವಿ ಅವನ ಜೊತೆ ಬರುವುದಾಗಿ ಹೇಳಲು ಬೇಡ, ಬೇರೆ ಕಾರ್ನಲ್ಲಿ ಬಾ ಅಂದವ ವಿರಾಟ್, ಇಬ್ಬರು ಒಂದೇ ಕಡೆ ಹೋಗ್ತಿದ್ದೀರಾ, ಜೊತೆಗೆ ಹೋಗಿ ಅಂದ ಅವರ ಅತ್ತಿಗೆ ಒಂದು ಖಡಕ್ ಲುಕ್ ಕೊಡಲು ವಿರಾಟ್ ಇರಲಿ ಜೊತೆಗೆ ಹೋಗಿ ಅಂದ ಸಂಧ್ಯಾ ಅವರನ್ನು ಗುರಾಯಿಸಿ ನಡೆದಿದ್ದ. ಅವರನ್ನು ಕಳಿಸಿ ಒಳಗೆ ಬಂದ ಇಬ್ಬನಿಗೆ ಕೇಳಿಸಲೆಂದೇ ಜೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂದರು ಶಾರದಾ. ಸಂಧ್ಯಾ ಏನೂ ಹೇಳಲಿಲ್ಲ. ಆದರೆ ಅವರ ಮಾತು ನನಗೆ ಕೇಳಿಸಿಯೇ ಇಲ್ಲ ಅನ್ನುವಂತೆ ನಡೆದಳು ಇಬ್ಬನಿ. ಅವನ ಪ್ರೀತಿ ಏನೆಂದು ಅವಳಿಗೆ ತಿಳಿದಿದ್ದೆ. ಇಂಥ ಮಾತಿಗೆಲ್ಲ ತಲೆಕೆಡಿಸಿಕೊಳ್ಳಲು ಹೋಗಲಿಲ್ಲ ಅವಳು. ಚಿರು ತಾನು ತನ್ನ ಕಂಪನಿ ಕಡೆ ಮುಖ ಮಾಡಿದ್ದ. ಭೂಪತಿ ಅವರು ಕೆಲಸದ ನಿಮಿತ್ತ ಚೆನ್ನೈಗೆ ಹೋಗಿದ್ದರು. ತಮ್ಮ ಫ್ಯಾಕ್ಟರಿಯಲ್ಲೇ ವರ್ಕ್ ಮಾಡುತ್ತಿದ್ದ ಕಾರ್ತಿಗೆ ಲೀಡೆಡ್ ಪೋಸ್ಟ್ ಕೊಟ್ಟಿದ್ದ ವಿರಾಟ್. ಅದು ಅವನಿಗೆ ಎಕ್ಸ್ಪೀರಿಯನ್ಸ್ ಮೇಲೆ ಕೊಟ್ಟಿರೋದು ಅಂತ ಮೇಲ್ನೋಟಕ್ಕೆ ಕಾಣಿಸಿದರೂ ಅದರ ಮರೆಯಲ್ಲಿ ಇದ್ದಿದ್ದು ವಿರಾಟ್ನ ಆರ್ಡರ್. ಮೊದಲಿಗಿಂತ ಇವಾಗ ಹೆಚ್ಚಿನ ಪೋಸ್ಟ್, ಹೆಚ್ಚಿನ ಸ್ಯಾಲರಿ ಸಿಗುತ್ತಿತ್ತು ಕಾರ್ತಿಗೆ. ಆಗಲೇ ಎರಡು ದಿನ ಕಳೆದಿತ್ತು. ಭುವಿ ವಿರಾಟ್ ಜೊತೆಗೆ ಆಫೀಸ್ಗೆ ಹೋಗಲು ಸ್ಟಾರ್ಟ್ ಮಾಡಿ. ವಿರಾಟ್ ಇಬ್ಬನಿ ಇಬ್ಬರು ತುಂಬ ಪ್ರೀತಿ ಮಾಡುತ್ತಾ ತಮಾಷೆ ಮಾಡುತ್ತಾ ಸಮಯ ಸಿಕ್ಕಾಗೆಲ್ಲ ರಮಿಸುತ್ತಾ ಮುದ್ದಾಗಿ ಸಂಸಾರವನ್ನು ನಡೆಸುತ್ತಿದ್ದರು. ವಿರಾಟ್ ಅಂತೂ ತನ್ನವಳನ್ನು ಅಂಗೈಯಲ್ಲಿ ಇಟ್ಟುಕೊಂಡ ಗಿಣಿಮರಿಯಂತೆ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದ. ಅವಳನ್ನು ಅದೆಷ್ಟು ಮುದ್ದಿಸಿದರೂ ಸಾಲದೆಂಬಂತೆ ಪದೇ ಪದೇ ಚಿಕ್ಕ ಮಗುವಿನಂತೆ ಮುದ್ದುಗರೆಯುತ್ತಿದ್ದ.
ಇಬ್ಬನಿಗೆ ತನ್ನವನೇ ಪ್ರಪಂಚ. ಯಾರು ಏನೇ ಅಂದರೂ ಅವನ ಪ್ರೀತಿ ಮುಂದೆ ಎಲ್ಲವನ್ನು ಎಲ್ಲರನ್ನು ಮರೆತು ಅವನ ತೋಳ ತೆಕ್ಕೆಯಲ್ಲಿ ನೆಮ್ಮದಿಯಿಂದ ಅವನ ಪ್ರೀತಿಯಲ್ಲಿ ಖುಷಿಯಿಂದ ಅವನ ತುಂಟಾಟವನ್ನು ಮನಸಾರೆ ಅನುಭವಿಸುತ್ತಾ ತನ್ನ ಪ್ರೀತಿಯನ್ನು ಅವನಿಗೆ ಧಾರೆ ಎರೆಯುತ್ತಾ ಅವನೊಂದಿಗೆ ಮುದ್ದಾದ ಸಂಸಾರದಲ್ಲಿ ಮುಳುಗಿದ್ದಳು ಇಬ್ಬನಿ. ಅಂದು ಮಧ್ಯಾಹ್ನ ಹಾಲ್ನಲ್ಲಿದ್ದ ಸಂಧ್ಯಾ ಮತ್ತು ಅವರ ಅತ್ತಿಗೆಯೊಂದಿಗೆ ಮಾತನಾಡುತ್ತಾ ಕುಳಿತಿದ್ದರು. ನಾಳೆ ತಮ್ಮ ಮನೆಗೆ ಹೊರಟಿದ್ದ ಶಾರದಾ ಅವರು ಸಂಧ್ಯಾರ ತಲೆಕೆಡಿಸುವ ಕೆಲಸವನ್ನು ಆದಷ್ಟು ಅಚ್ಚುಕಟ್ಟಾಗಿ ಮಾಡಲು ಕುಳಿತಿದ್ದರು. ಶಾರದಾ ಅವರು ಸಂಧ್ಯಾ ಅವರಿಗೆ ಹೇಳಿಕೊಡುತ್ತಿದ್ದ ಮಾತುಗಳು ಅಲ್ಲೇ ಪಕ್ಕದಲ್ಲಿದ್ದ ವೆಂಕಟನಾಥ್ ಅವರ ಕಿವಿಗೂ ಬಿದ್ದಿತ್ತು. ಇದು ಹೀಗೆ ಬಿಟ್ಟರೆ ನನ್ನ ಮೊಮ್ಮಕ್ಕಳ ಜೀವನ ಹಾಳು ಮಾಡುತ್ತಾರೆ ಅಂದುಕೊಂಡವರೇ ಭೂಪತಿ ಅವರು ಬರಲು ಕಾಯುತ್ತಿದ್ದರು. ನಾಳೆಯಂತೆ ತಮ್ಮ ಮಗಳನ್ನು ಅಲ್ಲೇ ಬಿಟ್ಟು ಶಾರದಾ ಅವರು ಮಾತ್ರ ಮನೆಗೆ ನಡೆದರು. ಅದು ಗಂಡನ ಬುಲಾವ್ ಬಂದಿದ್ದಕ್ಕೆ. ಅವರ ಮಾತಿನ ಹಿಂದೆ ಅಡಗಿದ್ದ ದುರುದ್ದೇಶವನ್ನು ಅರಿಯದ ಸಂಧ್ಯಾ ಅಣ್ಣನ ಮಗಳಿಗೆ ಪ್ರೀತಿ ಕೊಟ್ಟು ಅವಳನ್ನು ಮನೆಯಲ್ಲಿಯೇ ಇಟ್ಟುಕೊಳ್ಳುವ ನಿರ್ಧಾರ ಮಾಡಿದ್ದರು. ಸಂಜೆ ಮನೆಗೆ ಬಂದ ಭೂಪತಿ ಅವರನ್ನು ತಮ್ಮ ಕೋಣೆಗೆ ಕರೆಸಿದ್ದ ವೆಂಕಟನಾಥ ಅವರು ನಡೆದಿದ್ದು ತಿಳಿಸಿ ಸಂಧ್ಯಾ ಅವರನ್ನು ಮಾತನಾಡಲು ಕರೆದರು. ಹೇಳಿ ಮಾವ, ಏನು ನೀವು ಬಂದಿದ್ದು ಕಾಣಿಸಲೇ ಇಲ್ಲ ಅಂದರು ಒಳಗೆ ಬರುತ್ತಾ. ಮನೆ ಹೊಡೆಯೋ ಕೆಲಸ ಮಾಡ್ತಿದ್ರೆ ಯಾರು ಬಂದರೂ ಹೋದ್ರು ಏನು ಗೊತ್ತಾಗಲ್ಲ ಅಲ್ವಾ ಅಂದರು ಭೂಪತಿ. ಏನು ಹೇಳ್ತಿದ್ದೀರಾ ನೀವು? ನೋಡಮ್ಮ, ನಿಂಗೆ ಇಷ್ಟು ದಿನ ನಾನು ಏನು ಹೇಳಲಿಲ್ಲ, ಯಾಕಂದರೆ ನಿನ್ನ ನನ್ನ ಮಗಳು ಅಂತ ಅಂದ್ಕೊಂಡಿದ್ದೀನಿ. ನಿಂಗೆ ನನ್ನಿಂದ ಅನ್ಯಾಯ ಆಗಿದೆ ಅನ್ನೋ ಕಾರಣಕ್ಕೆ ನನ್ನ ಮಗನಿಂದ ನಿನಗೆ ಸಿಗಬೇಕಿದ್ದ ಪ್ರೀತಿ ಸಿಕ್ಕಿಲ್ಲ, ನೀನು ನೋವು ಪಟ್ಟಿದ್ದೀಯಾ ಅಂತ ನಿನ್ನೆಲ್ಲ ಮಾತಿಗೂ ನಾನು ಸಪೋರ್ಟ್ ಮಾಡಿದೆ. ಆದರೆ ಇವಾಗ ನೀನು ನಡ್ಕೊಳ್ತಾ ಇರೋದು ಸರಿ ಇಲ್ಲ ಅಂದರು ವೆಂಕಟನಾಥ್ ತುಂಬ ಗಂಭೀರವಾಗಿ. ಇವಾಗ ನಾನೇನು ಮಾಡಿದೆ ಅಂದರು ಅವರ ಮಾತು ಯಾವ ವಿಷಯಕ್ಕೆ ಎಂದು ತಿಳಿಯದೆ. ನೋಡು ಸಂಧ್ಯಾ, ವಿರಾಟ್ ನಿನ್ನ ಇಷ್ಟದಂತೆ ಬೆಳೆದ, ಇವಾಗೆಲ್ಲೋ ಸ್ವಲ್ಪ ಬದಲಾಗಿದ್ದಾನೆ ಅಷ್ಟೆ. ನೀನು ಅವನ ಆಸೆಗೆ ಅಡ್ಡಿಯಾಗಬೇಡ. ನಿಂಗೆ ನನಗಿಂತ ನಿನ್ನ ಮಗನ ಕೋಪ ತಾಪ ಚೆನ್ನಾಗಿ ಗೊತ್ತಿದೆ. ಆದರೂ ಯಾಕೆ ಇಷ್ಟೊಂದು ಹಠ? ನೋಡು, ಅವನು ಇಷ್ಟಪಟ್ಟು ಆ ಹುಡುಗಿನ ಮದುವೆ ಆಗಿದ್ದಾನೆ. ನೀನು ಅವರನ್ನು ದೂರ ಮಾಡಿ ನಿಮ್ಮ ಅಣ್ಣನ ಮಗಳನ್ನು ಮದುವೆ ಮಾಡುವ ಆಸೆ ಇಟ್ಕೊಂಡು ಅವರಿಗೆ ನೋವು ಕೊಡಬೇಡ. ಅವನು ನಾನಲ್ಲ, ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಮದುವೆಯಾಗಿ ಜೀವನ ಮಾಡೋಕೆ. ಒಮ್ಮೆ ಅವನ ಕೋಪಕ್ಕೆ ಬಲಿಯಾದರೂ ನೀನು ಮಗನಿಂದ ದೂರ ಆಗಬೇಕಾಗುತ್ತದೆ. ಎಚ್ಚರಿಕೆಯಿಂದ ಇರು ಅಂದರು ಭೂಪತಿ. ಮಕ್ಕಳ ಕಣ್ಣಲ್ಲಿ ತಿರಸ್ಕಾರದ ನೋಟ ಎದುರಿಸುವುದು ತುಂಬ ಕಷ್ಟ ಕಣಮ್ಮ. ಅದನ್ನು ನಿಂಗೆ ನೀನೇ ತಂದ್ಕೊಂಬೇಡ. ನಾನು ಆಗಲೇ ಅದನ್ನು ಅನುಭವಿಸಿ ತುಂಬ ಪಶ್ಚಾತ್ತಾಪ ಪಟ್ಟಿದ್ದೇನೆ, ತುಂಬ ನೋವು ಪಟ್ಟಿದ್ದೀನಿ. ನೀನು ಅದೇ ಮಾಡಬೇಡ. ಅದು ಹಾಗಲ್ಲ ಮಾವ, ನೀನೇನು ಮಾತಾಡಬೇಡ ಸಂಧ್ಯಾ. ಇವಾಗ ನೀನೇ ನಿನ್ನ ಮಗನ ಪ್ರೀತಿನ ಅರ್ಥ ಮಾಡಿಕೊಂಡು ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ನಾನು ವಿರಾಟ್ಗೆ ಎಲ್ಲ ಹೇಳಿ ಅವನನ್ನು ಆಸ್ಟ್ರೇಲಿಯಾಗೆ ಕಳಿಸ್ತೀನಿ ನೋಡು, ಅಲ್ಲೇ ಇರ್ತಾರೆ ಅಷ್ಟೇ ಅವರು ಅಂದರು ಭೂಪತಿ. ನಾನೇನು ಇವಾಗ ಅವರನ್ನು ದೂರ ಮಾಡಿಲ್ಲ. ನಾನು ನನ್ನಿಂದ ದೂರ ಆಗಿದ್ದ ನಮ್ಮ ಅಣ್ಣನ ಮನೆಯ ಸಂಬಂಧ ಉಳಿಸಿಕೊಳ್ಳುವ ಆಸೆಯಿಂದ ಭುವಿನ ಸೊಸೆ ಮಾಡಿಕೊಳ್ಳೋಕೆ ನೋಡಿದೆ, ಅದು ಆಗಲಿಲ್ಲ. ಅದಕ್ಕೆ ಅವಳನ್ನು ಇಲ್ಲಿ ಇಟ್ಕೊಂಡು ಕೆಲಸ ಕೊಡಿಸಿದ್ದು ಅಷ್ಟೇ ಅಂದರು ಸಂಧ್ಯಾ. ಒಳ್ಳೇದೇ, ಹಾಗೆ ಇರು.
ಅವರನ್ನು ದೂರ ಮಾಡೋಕೆ ಹೋಗಿ ಮಗನಿಂದ ನೀನು ದೂರ ಆಗಬೇಕಾಗುತ್ತೆ. ಆಮೇಲೆ ಮುಂದಿನ ನೋಟಕ್ಕೆ ನೀನೇ ಕಾರಣ ಆಗ್ತೀಯಾ ಅಂತ ಗಂಭೀರವಾಗಿ ನುಡಿದು ಹೊರಗೆ ನಡೆದರು ಭೂಪತಿ. ನೋಡಮ್ಮ, ನೀನು ನನಗೆ ಮಗಳ ಥರ. ಇವಾಗ ನಿನ್ನ ಸೊಸೆನ ನೀನು ಚೆನ್ನಾಗಿ ನೋಡ್ಕೊ. ಮುಂದೆ ಅವಳು ನಿನ್ನ ಜೊತೆ ಚೆನ್ನಾಗಿ ಇದ್ದು ನೋಡಿಕೊಳ್ಳುತ್ತಾಳೆ. ಇಲ್ಲ ಅಂದರೆ ಮುಂದೆ ತುಂಬ ಕಷ್ಟ ಅನುಭವಿಸಬೇಕಾಗುತ್ತೆ ಅಂದ ತನ್ನ ಮಾವನ ಮಾತಿಗೆ ತಲೆ ಆಡಿಸಿ ನಡೆದರು ಸಂಧ್ಯಾ. ಅವರ ತಲೆ ತುಂಬ ಗಂಟ ಮಾವ ಹೇಳಿದ್ದೇ ಇತ್ತು. ಅದನ್ನೇ ಯೋಚಿಸುತ್ತಾ ಅವರು ಟೆರೆಸ್ ಮೇಲೆ ಬಂದು ನಿಂತರು. ಅವರಿಗೆ ವಿರಾಟ್ ಅವಳನ್ನು ಪ್ರೀತಿ ಮಾಡುವ ಪರಿ ತಿಳಿದಿತ್ತು. ನಾನು ಅವರನ್ನು ದೂರ ಮಾಡಿದರೆ ನನ್ನ ಮಗ ತುಂಬ ನೋವು ಪಟ್ಟನೆ. ನಾನು ಯಾಕೆ ಅವನಿಗೆ ನೋವು ಕೊಡಲಿ? ನಾನು ಯಾವಾಗಲೂ ಅವನ ಖುಷಿನೇ ಬಯಸುವುದು. ನನ್ನ ಮಗ ನೋವು ಪಟ್ಟರೆ ನಾನು ಹೇಗೆ ಸಹಿಸ್ಕೊಳ್ಳೋದು? ಬೇಡ ಬೇಡ, ಅವರಿಬ್ಬರು ಚೆನ್ನಾಗಿರಲಿ ಅಂದುಕೊಂಡು ಅದನ್ನು ಯೋಚಿಸುತ್ತಾ ಇರಲು ಅವರ ಬಳಿ ಬಂದಳು ಭುವಿ. ಸಂಧ್ಯಾ ಅವರನ್ನು ಹುಡುಕಿಕೊಂಡು ರೂಮಿಗೆ ಹೋದಾಗ ಅವರ ಫೋನ್ ಬಡಿದುಕೊಳ್ಳುತ್ತಿತ್ತು. ಅದನ್ನು ಕೈಯಲ್ಲಿ ಹಿಡಿದು ಹುಡುಕುತ್ತಾ ತನ್ನ ಅತ್ತೆಯ ಬಳಿ ಬಂದಿದ್ದಳು ಭುವಿ. ಅತ್ತೆ, ನಿಮ್ಮ ಫೋನ್ ಬರ್ತಿದೆ ಅವಾಗಿಂದ ಅಂದಾಗ ನೋಡಿ ಪಿಕ್ ಮಾಡಿ ಮಾತನಾಡುತ್ತಾ ಇದ್ದರು ಸಂಧ್ಯಾ. ಅಲ್ಲಿ ನಿಂತು ಕೆಳಗೆ ನೋಡಿದ ಭುವಿ ಕಣ್ಣಿಗೆ ಕಂಡಿದ್ದು ಗಾರ್ಡನ್ ಮೂಲೆ ಒಂದರಲ್ಲಿ ಇಬ್ಬನಿ ವಿರಾಟ್ ಅವರನ್ನು ನೋಡುತ್ತಾ ನಿಂತಳು. ಅವರಿಬ್ಬರು ಅಲ್ಲಿ ಕುಳಿತು ಗಿಡವನ್ನು ನೆಡುತ್ತಿದ್ದರು. ಅವರನ್ನು ನೋಡಿ ಹೊಟ್ಟೆ ಹುರಿದುಕೊಂಡು ನಿಂತಳು ಭುವಿ. ಫೋನ್ನಲ್ಲಿ ಮಾತಾಡಿ ಬಂದ ಸಂಧ್ಯಾ ಅವಳ ಕಡೆ ನೋಡಿ ಅವಳು ನೋಟವಿತ್ತ ಕಡೆ ನೋಡಲು ಅವಳು ತನ್ನ ಮಗನ ಮುಖದಲ್ಲಿದ್ದ ಖುಷಿ ನೋಡಿ ಅವರ ಮುಖದಲ್ಲೂ ನಗು ಮೂಡಿತು. ಇಬ್ಬನಿ ಜೊತೆ ಮಾತನಾಡುತ್ತಾ ನಗುತ್ತಾ ಗಿಡ ನೆಟ್ಟು ಮುಗಿಸಿದ ವಿರಾಟ್ ಅವಳನ್ನು ರೇಗಿಸುತ್ತಾ ಕಾಡಿಸುತ್ತಿದ್ದ. ಅವನು ಅವಳ ಜೊತೆ ಕಳೆಯುವ ಪ್ರತಿ ನಿಮಿಷವೂ ಖುಷಿಯಿಂದ ಕೂಡಿದ್ದು. ಅಲ್ಲಿಂದ ವಾಟರ್ ಪೈಪ್ನಿಂದ ಅವಳಿಗೆ ನೀರು ಹಾಕಿ ಅವಳನ್ನು ಪೂರ್ತಿಯಾಗಿ ನೆನೆಸಿಟ್ಟಿದ್ದ. ಅವಳು ಅವನಿಗೆ ಹೊಡೆಯಲು ಹೋದಾಗ ತಪ್ಪಿಸಿಕೊಂಡು ಓಡಿದ. ಅವಳು ಅವನಿಂದೆ ಹೆಜ್ಜೆ ಹಾಕುತ್ತಿದ್ದಳು. ಇದನ್ನೆಲ್ಲ ಮೇಲೆ ನಿಂತು ನೋಡಿದರು ಸಂಧ್ಯಾ ಹಾಗೂ ಭುವಿ ಅವರು. ಸಂಧ್ಯಾ ಅವರಿಗೆ ಗಂಡ ಮಾವನ ಮಾತು ನೆನಪಾದರೆ ಭುವಿಗೆ ಅವರ ಅಮ್ಮ ಹೇಳಿದ ಮಾತು ನೆನಪಾಗಿತ್ತು. ಅತ್ತೆ, ಏನು ಯೋಚಿಸ್ತಾ ಇದ್ದೀರಾ? ಏನೂ ಇಲ್ಲ, ನನ್ನ ಮಗ ಅದೆಷ್ಟು ಖುಷಿಯಿಂದ ಇದ್ದಾನೆ ಅಂತ ನೋಡುತ್ತಿದ್ದೆ. ಅತ್ತೆ, ನೀವು ಏನೂ ಮಾಡುತ್ತಿಲ್ಲ, ನನಗೂ ಏನೂ ಹೇಳ್ತಿಲ್ಲ. ಅವರನ್ನು ಹೇಗೆ ದೂರ ಮಾಡೋದು? ನಂಗಂತೂ ಅವರಿಬ್ಬರನ್ನ ಹೀಗೆ ನೋಡುತ್ತಿದ್ದರೆ ಮೈಯೆಲ್ಲ ಹುರಿಯುತ್ತೆ ಅನ್ನಲು ನೀನು ಯಾಕೆ ಅಷ್ಟು ಬೇಜಾರು ಮಾಡ್ಕೊಂತೀಯ? ಭುವಿ, ವಿರಾಟ್ತು ಇವಾಗ ಮದುವೆ ಆಗಿದೆ, ಅವನನ್ನು ಮರೆತು ನಿನ್ನ ಲೈಫ್ ನೋಡ್ಕೊ. ಬೇರೆ ಯಾರನ್ನಾದರೂ ನೋಡಿ ಮದುವೆ ಮಾಡ್ಕೊ. ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡು. ಅತ್ತೆ, ಏನು ಹೇಳ್ತಿದ್ದೀರಾ? ಹೌದು, ವಿರಾಟ್ ಅವಳನ್ನು ಬಿಟ್ಟು ಇರಲ್ಲ. ಸುಮ್ಮನೆ ಅದೆಲ್ಲ ವ್ಯರ್ಥ ಪ್ರಯತ್ನ ಅನಿಸುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ಮುಂದೆ ನೀನು ನಂತರ ನೋವು ಪಡೋ ಬದಲು ಇವಾಗಲೇ ಬೇರೆ ಒಳ್ಳೆ ಜೀವನ ನೋಡ್ಕೊ. ಅತ್ತೆ, ಅಂದರೆ ನಾನು ವಿರಾಟ್ನ ಮರಿಬೇಕಾ? ಹ್ಞೂ ಪುಟ್ಟ, ಅವನನ್ನು ಬಿಟ್ಟು ಬಿಡು. ಅವಳ ಜೊತೆಗೆ ಖುಷಿಯಿಂದ ಇದ್ದು ಬಿಡಿ. ಅವಳನ್ನು ದೂರ ಮಾಡಿದರೆ ನನ್ನ ಮಗ ಬದುಕೋದಿಲ್ಲ ಅನಿಸುತ್ತೆ ಅಂದಾಗ ಯೋಚಿಸುತ್ತಾ ನಿಂತ ಭುವಿ, ಆಯಿತು ಅತ್ತೆ ಅಂದಳು. ನೀನು ಬೇಜಾರು ಮಾಡ್ಕೊಂಬೇಡ, ನಿಂಗೆ ಒಳ್ಳೆ ಹುಡುಗ ನಾನೇ ಹುಡುಕ್ತೀನಿ ಅಂದು ಕೆಳಗೆ ನಡೆದರು ಸಂಧ್ಯಾ. ನೀವೇನು ಹುಡುಕೋದು? ನಿಮ್ಮನ್ನ ನಿಮ್ಮನ್ನು ನಂಬಿಕೊಂಡು ಇದ್ದ ಒಬ್ಬ ಬಾಯ್ ಫ್ರೆಂಡ್ ಅನ್ನೋದು ದೂರ ಮಾಡಿಕೊಂಡು ಬಂದರೆ ಇಲ್ಲಿ ಸಿಕ್ಕಿದ್ದು ನಿರಾಸೆ. ಛೆ, ನಿನ್ನ ಮಗನ ನಾನು ಪಟ್ಕೊಳ್ತೀನಿ, ನೀವೇ ನೋಡ್ತೀರಿ ಅಂದುಕೊಂಡವಳ ತಲೆಯಲ್ಲಿ ಒಂದು ಉಪಾಯ ಹೊಳೆದಿತ್ತು. ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಚಿರು ಆಗಲೇ ಮದುವೆಯಾಗಿ ತಿಂಗಳ ಮೇಲಾಗಿತ್ತು. ಅವನು ಇಂಚರ ಒಳ್ಳೆ ಜೀವನ ನಡೆಸುತ್ತಿದ್ದರು. ಸುಜಾತ ಅವರು ಗೊತ್ತಿಲ್ಲದ ಕೆಲಸವನ್ನು ಹೇಳಿಕೊಡುತ್ತಾ ಅವಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ಇದ್ದರು. ಅಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಕುಳಿತಿದ್ದವನಿಗೆ ಅನ್ನೋನ್ ನಂಬರಿಂದ ಕರೆ ಬರಲು ಪಿಕ್ ಮಾಡಿ ಅಲೋ ಅಂದ. ನಿನ್ನ ಜೊತೆ ಮಾತಾಡಬೇಕು ಬಾ ಅಂದು ಹೇಳಿದ ಹೆಣ್ಣು ಧ್ವನಿಗೆ ನೀವು ಯಾರು ಮೊದಲು ಹೇಳಿ ಅಂತ ಕೇಳಿದ್ದ. ಗೊತ್ತಾಗುತ್ತೆ, ತುಂಬ ಇಂಪಾರ್ಟೆಂಟ್ ಬಾ ಅಂದು ಅಡ್ರೆಸ್ ಹೇಳಿದ ಯುವತಿಯ ಮಾತಿಗೆ ಕುತೂಹಲ ತೋರದ ಚಿರು ನಾನು ಬರಲ್ಲ ಅಂದು ಜೋರು ಮಾಡಿದ. ನೀನು ಹಿಂದೆ ಇಷ್ಟಪಟ್ಟಿದ್ದ ಇಬ್ಬನಿ ಪ್ರಾಣಕ್ಕೆ ಅಪಾಯ ಇದೆ ಅಂದರೂ ಬರಲ್ವಾ? ಯಾರಿಗೆ ಏನು ಹೇಳದೆ ಬಂದರೆ ನಿಂಗೆ ಏನು ವಿಷಯ ಅಂತ ಗೊತ್ತಾಗುತ್ತೆ, ಇಲ್ಲ ಅಂದರೆ ಅವಳ ಪ್ರಾಣ ಹೋಗುತ್ತೆ ಅಂದಾಗ ಬರ್ತೀನಿ ಅಂದು ಅಡ್ರೆಸ್ ತಿಳಿದುಕೊಂಡು ಹೇಳಿದ ಅರ್ಧ ಗಂಟೆಗೆ ಅಲ್ಲಿ ತಲುಪಿದ್ದ ಚಿರು ಅಲ್ಲಿ ಹೋಗಿ ಅದೇ ನಂಬರ್ಗೆ ಕಾಲ್ ಮಾಡಲು ಅಲ್ಲಿ ಅವನಿಗೆ ಸಿಕ್ಕಿದ್ದು ಭುವಿ. ಮದುವೆ ಸಮಯದಲ್ಲಿ ಅವಳನ್ನು ನೋಡಿದ ಮುಖ ಪರಿಚಯ ಇತ್ತು ಚಿರುಗೆ. ನೀವು ಇಲ್ಲಿ ಅಂದಾಗ ನಾನೇ ಫೋನ್ ಮಾಡಿದ್ದು ನಿನಗೆ ಅಂದಳು. ಹೇಳಿ ಏನು ಅಂದವ ಸ್ವಲ್ಪ ಅಳುಕಿನಿಂದ. ನೋಡು, ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನನಗೆ ವಿರಾಟ್ ಮೇಲೆ ಲವ್ ಇದೆ, ಅದು ಎಲ್ಲರಿಗೂ ಗೊತ್ತು. ಆದರೆ ಅವನು ಆ ಇಬ್ಬನೀನ ಇಷ್ಟಪಟ್ಟು ಮದುವೆ ಮಾಡಿಕೊಂಡ, ಅದಕ್ಕೆ ನಾನೇನು ಮಾಡಲಿ? ನೀನು ಇಬ್ಬನೀನ ಇಷ್ಟಪಟ್ಟಿದ್ದು ನನಗೆ ಗೊತ್ತಿದೆ. ನೋಡಿ, ಅದೆಲ್ಲ ಹಳೆ ಕತೆ, ಮುಗಿದು ಹೋಗಿರೋದನ್ನು ಇವಾಗ ಯಾಕೆ ಹೇಳ್ತಿದ್ದೀರಾ? ಇನ್ನು ನಿನಗೆ ಅವಳ ಮೇಲೆ ಪ್ರೀತಿ ಇದೆ ಅಲ್ವಾ? ಅದಕ್ಕೆ ಅವಳ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿದ ಕ್ಷಣ ಬಂದಿದ್ಯಾ? ಹಾಗೇನಿಲ್ಲ, ಇವಾಗ ಅವರು ನನಗೆ ಫ್ರೆಂಡ್ ಅಷ್ಟೆ. ಎಲ್ಲದಕ್ಕೂ ಮೀರಿ ನನ್ನ ಹೆಂಡತಿಗೆ ಅಕ್ಕ, ನನ್ನ ತಮ್ಮನಿಗೆ ಹೆಂಡತಿ ಅಂದವ. ಹೋ, ನೀನು ತುಂಬ ಒಳ್ಳೆ ವ್ಯಕ್ತಿ ಅನಿಸುತ್ತೆ, ಪರವಾಗಿಲ್ಲ. ನೋಡು, ಇವಾಗ ನಿನ್ನ ಕರೆಸಿದ ವಿಷಯಕ್ಕೆ ಬರ್ತೀನಿ. ನಿಂಗೆ ಇವಾಗ ಒಂದು ಒಳ್ಳೆ ಚಾನ್ಸ್ ಕೊಡ್ತೀನಿ, ನೀನು ಇಬ್ಬನೀನ ನಿನ್ನ ಕಡೆ ಮಾಡ್ಕೊಳ್ಳೋಕೆ. ಶಟಪ್, ಏನು ಅನ್ಕೊಂಡಿದ್ಯಾ ನೀನು ನನ್ನ? ಇದೆಲ್ಲ ವಿರಾಟ್ಗೆ ಗೊತ್ತಾದರೆ ಅಷ್ಟೆ ಏನಾಗುತ್ತೆ? ಅವನು ಕೋಪ ಮಾಡಿಕೊಂಡು ಸ್ವಲ್ಪ ಹೆಗ್ರಾಡ್ತಾನೆ ಅಷ್ಟೆ. ನಾನು ಹೇಳಿದ್ದು ಕೇಳಿದರೆ ಇಬ್ಬನಿ ನಿಂಗೆ ಸಿಗ್ತಾಳೆ, ಅಟ್ಲೀಸ್ಟ್ ಆದರೂ ಕೊನೆ ಪಕ್ಷ ಜೀವಂತವಾಗಿ ಆದರೂ ಇರ್ತಾಳೆ, ಇಲ್ಲ ಅಂದರೆ ಸತ್ತು ಸ್ವರ್ಗ ಸೇರ್ತಾಳೆ ಅಷ್ಟೆ. You wait wait, ಇನ್ನೂ ನನ್ನ ಮಾತಿದೆ. ಆಮೇಲೆ ವಿರಾಟ್ ಸ್ವಲ್ಪ ಡಿಪ್ರೆಷನ್ ಆಗ್ತಾನೆ. ನಾನು ಅವನನ್ನು ನನ್ನ ದಾರಿಗೆ ತಂದುಕೊಂಡು ಅವನ ಜೊತೆ ಜೀವನ ಮಾಡ್ತೀನಿ ಅಷ್ಟೇ ಆಗೋದು. ಆದರೆ ಇದರಲ್ಲಿ ನಿಂಗೆ ಒಂದು ಲಾಭ ಏನು ಗೊತ್ತಾ? ನೀನು ಬೇಕಿದ್ದರೆ ಇಬ್ಬನಿಗೆ ಜೊತೆ ಆಗಬಹುದು, ನೀನು ಮನಸ್ಸು ಮಾಡಿದರೆ. ಇಂಥ ಕಚ್ಚಡ ಕೆಲಸ ಹೇಳೋಕೆ ನನ್ನ ಕರೆದಿದ್ದ ಇವಾಗಲೇ ವಿರಾಟ್ಗೆ ಇದೆಲ್ಲ ಹೇಳ್ತೀನಿ, ಮನೆಯಲ್ಲಿ ಗೊತ್ತಾಗಲಿ ನಿನ್ನ ಬುದ್ಧಿ ಅಂದು ಹೊರಟವನ ಕೈ ಹಿಡಿದು ನಿಲ್ಲಿಸಿದಳು. ಅವಳ ಕೈಯನ್ನು ಜೋರಾಗಿ ಕೊಡವಿದ ಚಿರು, ನೋಡು, ನೀನು ಏನೇ ಮಾಡಿದರೂ ನಾನು ವಿರಾಟ್ಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ. ಅವಳ ಪ್ರಾಣ ಹೋದರೂ ಹೋಗುತ್ತೆ, ಅದಕ್ಕೆ ಅವಳ ಪ್ರಾಣ ಹೋಗುತ್ತೆ ಅಂತ ನಿನಗೆ ಮೊದಲೇ ತಿಳಿಸುತ್ತಾ ಇದ್ದೀನಿ. ಸುಮ್ಮನೆ ಅವಳ ಜೀವ ಹೋಗೋ ಬದಲು ನಿಂಗೆ ಆದರೂ ಯೂಸ್ ಆಗಲಿ ಅಂತ ಹೇಳಿದ್ದು ಅಷ್ಟೇ, ಯೋಚನೆ ಮಾಡು ಅಂದಾಗ ಅವಳನ್ನು ದುರುಗುಟ್ಟಿ ನೋಡಿ ಸ್ವಲ್ಪ ಹೊತ್ತು ಯೋಚಿಸಿದ ಚಿರು, ಓಕೆ, ನೀನು ಹೇಳಿದಂತೆ ಆಗಲಿ ಅಂದ. ಇದರಲ್ಲಿ ಮೋಸ ಮಾಡಿದರೆ ಇಬ್ಬನಿ ಜೊತೆ ನಿನ್ನ ಮನೆಯಲ್ಲಿ ಇರೋರ ಎಲ್ಲರ ಪ್ರಾಣಕ್ಕೆ ಅಪಾಯ ಆಗುತ್ತೆ ಅಂದಾಗ ನನಗೆ ಇಬ್ಬನಿ ಅವರು ಬೇಕು, ಅವರಿಗೆ ನಾ ಏನೂ ಆಗಬಾರದು, ಅದಕ್ಕೆ ಏನು ಮಾಡಬೇಕು ಹೇಳು ಅಂದ ಗಂಭೀರವಾಗಿ ನಿಂತು. ಹ್ಞೂ, ಅವಳು ನಿನಗೆ ಸಿಗ್ತಾಳೆ, ನಿನಗೆ ಒಳ್ಳೆ ಆಫರ್, ಅಕ್ಕ ತಂಗಿ ಇಬ್ಬರು ನಿನಗೆ ಸಿಗ್ತಾರೆ, ಮ್ಯಾಟರ್ಗೆ ಬಾ. ಓಕೆ, ನೀನು ಇಬ್ಬನಿಗೆ ಹತ್ತಿರ ಆಗೋಕೆ ಟ್ರೈ ಮಾಡು, ನಾನು ವಿರಾಟ್ನ ಒಲಿಸಿಕೊಳ್ತೀನಿ ಅಂದವಳ ಮಾತಿಗೆ ಓಕೆ, ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಲ್ಲಿಯವರೆಗೂ ಇಬ್ಬನಿ ಅವರಿಗೆ ಏನೂ ಆಗಬಾರದು. ಓಕೆ, ಟೈಮ್ ತಗೋ, ಅವಳಿಗೆ ಏನೂ ಆಗಲ್ಲ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ಇದು ಯಾರಿಗೂ ಗೊತ್ತಾಗಬಾರದು, ತಿಳಿಯಿತಾ? ಆಮೇಲೆ ತುಂಬ ಯೋಚಿಸಿ ಅವರನ್ನು ದೂರ ಮಾಡಬೇಕು, ನೀನು ನನಗೆ ಹೆಲ್ಪ್ ಮಾಡು ಅಂದವಳ ಮಾತಿಗೆ ತಲೆ ಆಡಿಸಿದ ಚಿರು ಅವನ ಜೊತೆ ಒಂದಿಷ್ಟು ಮಾತಾಡಿ ಅಲ್ಲಿಂದ ನಡೆದಳು ಭುವಿ. ಅವಳು ಹೋದ ದಾರಿ ನೋಡುತ್ತಾ ನಿಂತಿದ್ದ ಚಿರು ತಲೆಯಲ್ಲಿ ಬುಲೆಟ್ ಟ್ರೈನ್ ಥರ ಸ್ಪೀಡಾಗಿ ಯೋಚನೆ ಸಾಗಿತ್ತು. ಅದನ್ನು ಯೋಚಿಸುತ್ತಾ ಮನೆ ಕಡೆ ನಡೆದನು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.